ஆஹ் கங்காய் கடத்த நோடி கங்காய ரசீதி கூட மறக்கோங்க ஒம்பெட்டி ಕುಮಾರ ಆರ್ ಬಿ ಎಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಇನ್ನೂರು ವರ್ಷದ ಉದ್ಭವ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ನಿನ್ನ ಹೋಗ್ತಾ ಇದ್ದೀನಿ ಈ ದೇವಸ್ಥಾನಕ್ಕೆ ಯಾರೇ ಬರಲಿ ಪ್ರತಿಯೊಬ್ಬರು ಕೂಡ ಒಳ್ಳೇದಾಗುವಂತಹ ಕ್ಷೇತ್ರಕ್ಕೆ ನಿನ್ನ ಕರ್ಕೋತಾ ಇದೀನಿ ಇಲ್ಲಿಗೆ ಬಂದಂತಹ ಭಕ್ತಾದಿಗಳಿಗೆ ಪ್ರತಿಯೊಬ್ಬರು ಕೂಡ ಒಳ್ಳೆದ ಹಾಗೆ ಆಗಿದೆ ಇಲ್ಲಿ ಯಾರೇ ಕೇಳಿದ್ರು ಕೂಡ ಈ ದೇವಸ್ಥಾನಕ್ಕೆ ಹೋದ್ರೆ ಒಳ್ಳೇದಾಗತ್ತೆ ಅಂತಾನೆ ಹೇಳ್ತಾರೆ ಹೊರತು ಇಲ್ಲಿ ಇಲ್ಲಿ ಬಂದು ನನಗೆ ಒಳ್ಳೇದಾಗಿಲ್ಲ ಅಂತ ಹೇಳಿದ್ರು ಯಾರು ಇಲ್ಲ ಇಲ್ಲಿ ಪ್ರತಿಯೊಬ್ಬರು ಕೂಡ ಒಳ್ಳೇದ ಆಗಿದೆ ಅಂತ ಪುಣ್ಯಕ್ಷೇತ್ರ ನಿಮ್ಗೆ ಹೋಗ್ತಾ ಇದ್ದೀನಿ ಬನ್ನಿ ಆ ಸ್ಥಳ ಪುರಾಣದ ಬಗ್ಗೆ ನಿಮಗೆ ಹೇಳ್ತಾ ಹೋಗ್ತೀನಿ ಹಾಗೆ ಅಲ್ಲಿನ ವಿಚಾರ ಯಾವ ರೀತಿ ಇದೆ ಅನ್ನೋದನ್ನು ಕೂಡ ನಿಮ್ಗೆ ಹೇಳ್ತಾ ಹೋಗ್ತೀನಿ ಯಾವ ವಾರ ಪೂಜೆ ಇರೋದನ್ನು ಹೇಳ್ತಾ ಹೋಗ್ತೀನಿ ಏನಕ್ಕೆ ಅಂತಂದ್ರೆ ಇಲ್ಲಿ ಪ್ರತಿ ಶನಿವಾರ ಮಾತ್ರ ಅಂತ ಪೂಜೆ ಇರೋದು ಅದ್ರ ಬಗ್ಗೆನೂ ಕೂಡ ಮಾಹಿತಿ ನಿಮ್ಗೆ ತಿಳಿಸ್ಕೊಡ್ತೀನಿ ಬನ್ನಿ ಈಗ ಕ್ಷೇತ್ರಕ್ಕೆ ಸರ್ ನಮಸ್ತೆ ನಿಮ್ಮ ಹೆಸರು ಸರ್ ಸರ್ ಪ್ರಸನ್ನ ಅಂತ ಇದೇ ಗ್ರಾಮದ ಕಲ್ಲೇಳಿ ಗ್ರಾಮದವರು ನಾವು ಅಂದ್ರೆ ಈ ದೇವಸ್ಥಾನದ ಮೂಲ ಮಹಿಮೆ ಬಗ್ಗೆ ಸ್ವಲ್ಪ ಸರ್ ಇದು ಮೂಲ ಮಹಿಮೆ ಬಂದು ಇದು ಚೋಳರ ಕಾಲದಲ್ಲಿ ಮಾಡಿರುವಂಥ ದೇವಸ್ಥಾನ ಇದು ಮೊದಲು ತುಂಬಾ ಹಸಿರು ಗಿಡ ಮರಗಳಿಂದ ಬಹಳ ತುಂಬಿಕೊಂಡು ಬಹಳ ಚೆನ್ನಾಗಿತ್ತು ನಾವು ಚಿಕ್ಕ ಹುಡುಗಿನಿಂದ ನಾವು ನೋಡಿದಾಗ ಇದು ತರ ಒಂಥರ ಕಾಡುಗಲ್ಲು ಆ ಥರ ತುಂಬಿ ಇದು ಭಾಳ ಇದಾಗಿತ್ತು ಆಮೇಲೆ ಸ್ವಲ್ಪ ಇಲ್ಲಿ ಊರಿನ ಗ್ರಾಮಸ್ಥರು ಮತ್ತು ಭಕ್ತಾದಿಗಳೆಲ್ಲ ಸೇರಿ ಈ ದೇವಸ್ಥಾನನ ಸ್ವಲ್ಪ ಇಂಪ್ರೂವ್ ಮಾಡಿದ್ದಾರೆ ಮತ್ತೆ ಇದು ಇಲ್ಲಿ ಬರೋಕ್ ಮುಂಚೆ ಇದು ಮೆಟ್ಲೋ ಮಾಡುವ ಮುಂಚೆ ಇಲ್ಲಿ ಒಂದು ರಾಮ ಸೇತು ಸ್ಥಾಪನೆ ಆಗುವ ಮುಂಚೆ ಒಂದು ಇಲ್ಲಿ ಗುಂಡಿತ್ತು ಇದು ಈ ಗುಂಡು ಎಲ್ಲರೂ ಇದನ್ನ ನಮಸ್ಕರಿಸಿ ನಂತರ ಅಲ್ಲಿ ದರ್ಶನ ಮಾಡ್ಬೇಕಾಗಿತ್ತು ಇದು ವಾನರ ಸೈನ್ಯ ಆವಾಗ ಶ್ರೀರಾಮ ಸೇತುವೆ ಸೀತಾಮಾತೆಯವರನ್ನ ಸರ್ಚ್ ಮಾಡ್ಬೇಕು ಹೋಗ್ಬೇಕಾದ್ರೆ ಆವಾಗ ಈ ಗುಂಡ ಒಂದು ಅಲ್ಲಿಂದ ಬಂದು ಬಿದ್ದಿದೆ ಅಂತ ಒಂದು ವಾಡಿಕೆ ಇದೆ ಇದು ಆ ವಾಡಿಕೆ ಪ್ರಕಾರ ಅವ್ರಿಗೆ ಒಂದು ಚೋಳ್ರ ಕಾಲದಲ್ಲಿ ಆ ಚೋಳ್ರಿಗೆ ಗೆ ಒಂದು ಸ್ವಪ್ನ ಏನೋ ಒಂದು ಏನೋ ಗೊತ್ತಾಗಿದ್ಮೇಲೆ ಅವ್ರ ಇಲ್ಲಿ ಒಂದು ದೇವಸ್ಥಾನ ಮಾಡಬೇಕು ಅಂತ ಅವ್ರಿಗೆ ಚೋಲ್ಡರ್ ವಂಶದಲ್ಲಿ ಅವ್ರಿಗೆ ಅವಾಗ ಗೊತ್ತಾಗುತ್ತೆ ಅವಾಗ ಅವರು ಇಲ್ಲಿ ಬಂದು ಈ ಗುಂಡನ್ನ ಇಲ್ಲಿ ಮೇಲೆ ಅವರು ಇಲ್ಲಿ ಬಂದು ಅದೇ ದೇವಸ್ಥಾನನ ಸ್ಥಾಪನೆ ಮಾಡಿದ್ದಾರೆ ಆ ಗುಂಡು ಇದುವರೆಗೂ ಎಷ್ಟೋ ಸಾವಿರಾರು ವರ್ಷಗಳು ಕಳೆದ್ರು ಆ ಗುಂಡು ಹೇಗಿದೆಯೋ ಅದೇ ಜಾಗದಲ್ಲಿ ಹಾಗೆ ಇದೆ ಅದನ್ನ ಎಲ್ಲೂ ಜಗ್ಲಿಲ್ಲ ಅಲ್ಲೂ ಎಲ್ಲೂ ಪಕ್ಕ ಹೋಗ್ಲಿಲ್ಲ ಇದು ಗುಂಡು ಈ ಗುಂಡಿಲ್ಲಿ ಅಷ್ಟು ಪವರ್ ಇದೆ ಕೆಲವರಿಗೆ ಏನು ಗೊತ್ತಿಲ್ಲ ದೇವಸ್ಥಾನಕ್ಕೆ ಬರ್ತಾರೆ ಹೋಗ್ತಾರೆ ಬರೋಕ್ ಮುಂಚೆ ಇದು ಈ ಗುಂಡು ಇದು ರಾಮಸೇತು ಗುಂಡು ಅಂತ ಇದು ಗುಂಡು ರಾಮಸೇತು ಗುಂಡು ಅಂತ ಇದು ಅಂದ್ರೆ ಇಲ್ಲಿ ಪೂಜೆ ಮಾಡ್ಬಿಟ್ಟು ಅವ್ರ ಏನಾಯ್ತು ಅರಕೆಗಳು ಮುಟ್ಟಿ ಇಲ್ಲಿ ಹೋಗುದ್ರೆ ಅವ್ರಿಗೆ ತುಂಬಾ ಒಳ್ಳೇದಾಗುತ್ತೆ ಕೆಲವ್ರಿಗೆ ಇದ್ರ ಬಗ್ಗೆ ಗೊತ್ತಿಲ್ಲ ಅಲ್ಲಿ ಸ್ವಾಮಿ ದರ್ಶನ ಮಾಡ್ತಾ ಇದ್ದಾರೆ ಕೆಲವರು ಬ್ರಿಟಿಷ್ ಬ್ರಿಟಿಷ್ ಅಧಿಕಾರಿಗಳು ಸಾವಿರದ ಒಂಬೈನೂರ ಐದನೈದಲ್ಲಿ ದಿಸ್ ಲ್ಯಾಂಡ್ ಆ್ಯಪ್ ಇಶ್ಯೂ ಹಾಕು ಬ್ರಿಟಿಷ್ ಸ್ಟೋರಿ ಅಂತ ಒಂದು ಇದಾಗಿತ್ತು ಆಗ ಆ ಟೈಮಲ್ಲಿ ಏನ್ ಮಾಡ್ತಾರೆ ಆ ದೇವಸ್ಥಾನದಲ್ಲೂ ಒಬ್ರನ್ನ ಮೂಲ ಅರ್ಚಕರನ್ನ ರಾಜವಂಶ ಮೈಸೂರು ಸಂಸ್ಥಾನದಲ್ಲಿ ಅವ್ರ ಒಬ್ರನ್ನ ರೆಡಿ ಮಾಡ್ತಾರೆ ಆ ಪ್ರಾಂತ್ಯದಲ್ಲಿ ಹೆಂಗೆ ಅಂತ ಬ್ರಿಟಿಷರು ಏನ್ ಮಾಡ್ತಾರೆ ಆ ಬ್ರಿಟಿಷ್ನ ಕಾಲದಲ್ಲಿ ಅಲ್ಲಿ ಮೈಸೂರು ಪ್ರಾಂತ್ಯ ಇರುತ್ತೆ ಆ ಮೈಸೂರು ಪ್ರಾಂತ್ಯದಲ್ಲಿ ನೇಮಿಸ್ತಾರೆ ಯಾರಿಗೆ ಎತ್ತು ಅಂತ ಆವಾಗ ಜನ ಯಾರು ಏನು ಗೊತ್ತಿರಲ್ಲ ಅದು ಆಮೇಲೆ ಬಂದು ಇಲ್ಲಿ ಅವರು ಅವರು ಇಲ್ಲಿ ನಾಗರಾಜು ಅಲ್ಲ ಇವರು ಅಯ್ಯ ಪುರೋಹಿತರು ಸ್ವಾಮಿಗಳು ಅರ್ಚಕರು ಅವ್ರ ತಾತ ಅವ್ರ ತಂದೆ ಕಾಲದಿಂದ ಅವರು ನಡ್ಸ್ಕೊಂಡು ಬರ್ತಿದ್ದಾರೆ ಅವಾಗ ನಾವು ನೋಡಿದವಾಗ ಏನು ಅಷ್ಟೊಂದು ಜನ ಇರಲಿಲ್ಲ ಮತ್ತು ಇದು ಬಹಳ ಇತಿಹಾಸವಾಗಿ ಕಪ್ಪು ಅಂತ ಒಂದು ಸಿನಿಮಾ ರಾಜೇಶ್ ಮತ್ತು ಕಲ್ಪನಾ ಅವರದ ಒಂದು ಒಂದು ಸಿನಿಮಾ ತೆಗೆದಿದ್ದಾರೆ ಇಲ್ಲಿ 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 ಇವಾಗ ಕಪ್ಪು ಬಿಳುಪು ಸಿನಿಮಾ ತೆಗೆದ್ರೆ ಗುಡ್ಡೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಅಲ್ಲಿ ಪಕ್ಕದಲ್ಲಿ ಒಂದು ಸಂಭಾಷಣೆ ಮತ್ತು ಒಂದು ಇದಾಗಿದೆ ಅಷ್ಟು ಇದು ವಾಡಿಕೆ ಇದೆ ಮತ್ತೆ ಈಗ ಜ ಜನ ಈಗ ಬರೋದು ಹೋಗೋದು ತುಂಬಾ ಎಲ್ಲ ಚೆನ್ನಾಗಿ ಮಾಡ್ತಿದ್ದಾರೆ ಮುಂದಕ್ಕೆ ನೋಡೋಣ ಭಗವಂತ ಇನ್ನೂ ಯಾವ ರೀತಿ ಸೇವೆ ಮಾಡಿಸ್ಕೊಂತಾನೆ ಆ ಮಾರುತಿ ಅಂದ್ರೆ ಇಲ್ಲಿ ಯಾವ್ಯಾವ ಪೂಜೆ ಇರುತ್ತೆ ಸರ್ ಸರ್ ಇಲ್ಲಿ ಮದ್ದು ಪೂಜೆ ಏನು ಆತರ ಇರ್ಲಿಲ್ಲ ಒಂದು ವಾರಕ್ಕೆ ಬಂದ್ರೆ ಯಾರೋ ಪಾಪ ಬಂದ್ರೆ ಒಂದು ನಾಲ್ಕು ಜನ ಐದು ಜನ ಆತರ ಇತ್ತು ಈಗ ಒಂದು ಎರಡು ಸಾವಿರದ ನಾಲ್ಕು ಐದರಿಂದ ಈಚೆಗೆ ಇಲ್ಲಿ ಜನ ಜಾಸ್ತಿ ಆಗಿದ್ದಾರೆ ಒಂದು ಹದಿನೈದು ಹದಿನಾರು ವರ್ಷದ ಹದಿನೆಂಟು ವರ್ಷದಿಂದ ಈಚೆ ಜನ ಜಾಸ್ತಿ ಆಗಿದ್ದಾರೆ ಅದ್ರ ಮೊದಲು ಯಾರು ಜನ ತಲೆ ಕೆಡಿಸೋ ಅದ್ರ ಬಗ್ಗೆ ಅಂತ ಗೊತ್ತಿಲ್ಲ ಇಲ್ಲಿ ಆಂಜನೇಯ ಪೂಜೆ ರಾಮನವಮಿ ಇರ್ಬೋದು ಅಮಾವಾಸ್ಯೆ ಗುರುವಾರ ಮತ್ತೆ ಹುಣ್ಣಿಮೆ ಶನಿವಾರ ಮತ್ತೆ ಹನುಮ ಜಯಂತಿ ದಿವಸ ಅಂತೂ ಯಾರು ಬರ್ತಾ ಇರಲಿಲ್ಲ ನಾನು ನನಗೆ ಗೊತ್ತಿರೋ ಪ್ರಕಾರ ಈಗ ಹನುಮ ಹನುಮ ಜಯಂತಿ ಬಂದಾದ್ಮೇಲೆ ಇಲ್ಲಿ ಜನ ತುಂಬ ಸೇವೆ ಮಾಡ್ತಿದ್ದಾರೆ ಈಗ ಹನುಮ ಜಯಂತಿ ಇದರಿಂದ ಆಮೇಲೆ ಇನ್ನೊಂದು ಏನಪ್ಪಾ ಅಂದರೆ ಇದು ದೇವಸ್ಥಾನದಲ್ಲಿ ಸರ್ ಇದು ಯಾರು ಭಕ್ತರು ಏನು ಕೋರ್ಕೊಳ್ತಾರೆ ಅದು ತುಂಬ ಒಳ್ಳೇದಾಗುತ್ತೆ ಇದು ಯಾಕೆಂತ ಎಲ್ಲರಿಗೂ ಒಳ್ಳೇದಾಗಿದೆ ಸರ್ ಎಲ್ಲರಿಗೂ ಒಳ್ಳೇದಾಗಿದೆ ಅಂದ್ರೆ ದೂರದೃಷ್ಟಿ ಜಾಸ್ತಿ ಇಲ್ಲಿ ಆಂಜನೇಯ ಸ್ವಾಮಿ ಈಗ ಈಗ ಭಕ್ತರನ್ನ ಸ್ವಲ್ಪ ಕರ್ಸ್ಕೊಂತಿದ್ದು ಅವ್ರಿಗೆ ಆಶೀರ್ವಾದ ಮಾಡ್ತಿದ್ದಾರೆ ಕೆಲವರು ನಮ್ದವ್ರಿಗೆ ಒಳ್ಳೇದಾಗಿದೆ ಇದ್ದವ್ರಿಗೆ ಇಲ್ಲ ಸರ್ ಅದು ಇದು ಬಹಳ ಸತ್ಯವಾದಂತಹ ವೃತ್ತಿ ಶ್ರೀ ಗುಡ್ಡೆ ಆಂಜನೇಯ ಸ್ವಾಮಿ ಅಥವಾ ವೀರಾಂಜನೇಯ ಸ್ವಾಮಿ ಸನ್ನಿಧಿ ಅಂತ ಕೇಳ್ತಾರೆ ಸರ್ ಇದು ಐದು ಜನ ಈಗ ಶನಿವಾರ ಜಾಸ್ತಿ ಬರ್ತಾರೆ ಇದು ಈಗ ಅವಾಗ ಒಂದು ಹನುಮ ಜಯಂತಿಲಿ ಒಂದು ನಾಲ್ಕು ಜನ ಐದು ಜನ ಅಷ್ಟೇ ಬರ್ತಾ ಇದ್ದು ಇವಾಗ ಸ್ವಲ್ಪ ಒಂದು ಹತ್ತು ಹದಿನೆರಡು ಒಂದು ಹದಿನೈದು ವರ್ಷದಿಂದ ಈ ಸ್ವಲ್ಪ ಜನ ಜಾಸ್ತಿ ಬರ್ತಿದ್ದಾರೆ ಈಗ सर धन्यवाद धन्यवाद सर नमस्कार सर नमस्कार सर निमेश्वर सर कुमारंत ಅಂದ್ರೆ ನೀವು ಯಾವೇ ಗ್ರಾಮಸ್ಥರು ಕಲ್ಲಳ್ಳಿ ಗ್ರಾಮಸ್ಥರು ಅಂದ್ರೆ ಈ ದೇವಸ್ಥಾನದ ಮೂಲ ಎಷ್ಟು ಎಷ್ಟು ವರ್ಷದ ದೇವಸ್ಥಾನ ಇರ್ಬೇಕು ಸರ್ ಇದು ಸರ್ ಈಗ ನಮ್ ಕಂಡಂಗೆ ಇಲ್ಲಿ ಕೆತ್ತನೆ ಆಗೈತಿ ಕಲ್ ಮೇಲೆ ಸಾವಿರ ಹದಿನೇಳು ಅಂತ ಐಸ್ಪಿನಿ ಹಾಕವ್ರೆ ನಾಲ್ಕು ಇತಿಹಾಸ ಇತಿಹಾಸ ಇಲ್ಲಿಗೆ ಯಾವ್ಯಾವ ಪೂಜೆ ಇರುತ್ತೆ ಸರ್ ಶನಿವಾರ ಮಾತ್ರ ಶನಿವಾರ ಮಾತ್ರ ಶನಿವಾರ ಶ್ರೀರಾಮ ಉತ್ಸವ ಬರ್ತಾವೆ ರಾಮನವ ಬರ್ತಾವಲ್ವಾ ಅವಾಗ ಆಂಜನೇಯ ಜಯಂತಿ ಬರ್ತದ ಹನುಮ ಜಯಂತಿ ಬಂದಾಗ ಆವಾಗ ವಿಶೇಷ ಮತ್ತೆ ಜಾತ್ರೆಗಳಲ್ಲಿ ಓಪನ್ ಇರ್ತದೆ ಶ್ರಾವಣಗಳಲ್ಲಿ ಓಪನ್ ಇರ್ತದೆ ಅಮಾಸೆಯಲ್ಲಿ ಅಂತೂ ಹತ್ತುವರೆಗೆ ಅಂದ್ರೆ ಇಲ್ಲಿ ಬರುವಂತ ಭಕ್ತಾದಿಗಳಿಗೆ ಯಾವ ರೀತಿ ಇಲ್ಲಿ ವರ ಸಿಗುತ್ತೆ ಸರ್ ಇಲ್ಲಿ ಬರುವಂತ ಭಕ್ತಾದಿಗಳಿಗೆ ಯಾವ ರೀತಿ ವರ ಅಂತಂದ್ರೆ ಅವ್ರು ಒಂದೇ ದಿನಕ್ಕೆ ಬಂದು ಒಟ್ಟೋಗ್ಬಿಟ್ರೆ ಆಗಲ್ಲ ಮೂರ್ ವಾರ ಐದು ವಾರ ಬಂದು ಮನ್ಸಾ ಮನ್ಸಾರ ಇಲ್ಲಿದ್ದೇವೆ ಅವರು ಆಂಜನೇಯನ ಸೇವೆ ಮಾಡೋದಾಗ್ಲಿ ಭಕ್ತಿಯಿಂದ ಹೋದ್ರೆ ಯಾವ ಪ್ರತಿಯೊಬ್ಬರಿಗೂ ಇಲ್ಲಿ ಒಳ್ಳೇದಾಗದೆ ಖಂಡಿತ ಒಳ್ಳೇದಾಗಲಿ ನಮ್ಮ ಆಗೈತೆ ಇಲ್ಲಿ ಬುಟ್ಟೂರ್ ಕೆಟ್ಟವ್ರೆ ಇಲ್ಲಿ ನಿಮ್ದವ್ರು ಬದುಕವ್ರೆ ಆಮೇಲೆ ಮತ್ತೆ ಇಲ್ಲಿ ಯಾರೋ ಈ ಒಂದು ಈ ಆಸ್ತಿಗೆ ಕಣ್ಣವ್ರು ಮಣ್ಣೆದ್ಕೊಂಡವರು ಕಳ್ಳೆತ್ಕೊಂಡವರು ಅವ್ರು ಉದಾರಣವಾಗಲ್ರಿ ಆಗ್ಲಿಲ್ಲ ಆಗುವಲ್ರು ಆ ಒಂದು ಪ್ರತಿ ಜನಗೆಲ್ಲ ಗೊತ್ತು ನಾನು ಹೇಳು ಇಡೀ ಗ್ರಾಮಸ್ಥೆಗೆಲ್ಲ ಗೊತ್ತು ಇಲ್ಲಿ ಈಗ ದೇವಸ್ಥಾನಕ್ಕೆ ಬರೋ ಭಕ್ತಗೆಲ್ಲ ಗೊತ್ತು ಅಂತ ಒಂದ್ ಶಕ್ತಿ ಐತೆ ಇಲ್ಲಿ ಆಂಜನೇಯದಲ್ಲಿ ಅಂತ ಒಂದ್ ಶಕ್ತಿ ಐತೆ ಇಲ್ಲಿ ಯೂಟ್ಯೂಬ್ ನೋಡ್ತಾರ ಇಲ್ಲಿ ಎಕ್ಸಾಕ್ಟ್ ಲೊಕೇಶನ್ ಅಂದ್ರೆ ಯಾವ ರೂಟ್ ಅಲ್ಲಿ ಬರ್ಬೇಕು ಲೊಕೇಶನ್ ಅಂದ್ರೆ ಕಲ್ಲಳ್ಳಿ ವೆಂಕಟೇಶ್ವರ ದೇವಸ್ಥಾನ ಐತೆ ದೇವಸ್ಥಾನದಿಂದ ಸ್ವಲ್ಪ ಮುಂದೆ ಬಂದ್ರೆ ಲೆಫ್ಟ್ ಸೈಡ್ಗೆ ಒಂದು ಡಿ ಕೆ ಸುದ್ದಿ ಘಟಕ ಐತೆ ಬರ್ಬೇಕು ಆಪೋಸಿಟ್ ರೋಡ್ ಬಂದ್ರೆ ಮತ್ತೆ ಒಂದು ನೂರು ಮೀಟರ್ ರೋಡ್ ತಗೊಂಡ್ರೆ ಬರ್ತದೆ ಅಷ್ಟು ನಾನು ಗೂಗಲ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಗೂಗಲ್ ಮ್ಯಾಪ್ ಮತ್ತೆ ಫೋನ್ ನಂಬರ್ ಎರಡು ಹಾಕಿರ್ತೀನಿ ಪೂಜಾರಿ ಪಡೆದು ಗೂಗಲ್ ಮ್ಯಾಪ್ ಹಾಕಿರ್ತೀನಿ ಆದ್ರೆ ಇನ್ನೊಂದು ಇಲ್ಲಿ ಯಾವ ಟೈಮ್ಗೆ ಈಗ ವಿಡಿಯೋ ನೋಡ್ತಾ ಇರುವಂತ ಭಕ್ತಾದಿಗಳು ಶನಿವಾರ ಬರಬೇಕು ಅಂತ ಹೇಳ್ತಿದ್ರೆ ಶನಿವಾರ ಮಾತ್ರ ಅಂತ ಪೂಜೆ ಅಂತ ಹೇಳ್ತಾ ಇದ್ರಿ ಅಂದ್ರೆ ಯಾವ ಟೈಮಿಗೆ ಬಂದ್ರೆ ಇಲ್ಲಿ ಅವ್ರಿಗೆ ಸಿಗುತ್ತೆ ದರ್ಶನ ಹತ್ತುವರೆಯಿಂದ ನಿಮಗೆ ಎರಡು ಗಂಟೆ ಗಂಟೆ ಸಿಗ್ತದೆ ಅಷ್ಟೇನೆ ಇದು ಮೂರ್ ಗಂಟೆಗ್ರೆ ಅವ್ರ ವಯ್ಸ ಬಿಟ್ಟೈತೆ ಅವರು ಊಟ ಗೀಟ ಉಪಾಸ ಬರ್ತಾರೆ ಮಡಿಯಿಂದ ಬಂದು ಮಡಿಯಿಂದ ಹೊಡೈತಾರಲ್ಲ ಹಾಗಾಗಿ ಅವ್ರು ಇರಲ್ಲ ಜಾಸ್ತಿ ಹೊತ್ತು ಅಂದ್ರೆ ಇಲ್ಲಿ ಮೇನ್ ಆಗಿ ಪೂಜೆ ಮಾಡಿಸಬೇಕಂತ ಯಾವ ರೀತಿ ಪೂಜೆ ಮಾಡಿಸಬೇಕು ಯಾವ ರೀತಿ ಅರ್ಕೆ ಇಲ್ಲಿ ಸರ್ ಅವರು ಕೆಲವರು ಬೆಣ್ಣೆ ಅಲಂಕಾರ ಮಾಡ್ತಿ ಅಂತ ಕಟ್ಕೋತಾರೆ ಕೆಲವರು ಇವರು ಒಬ್ರು ಚಂದ್ರು ಅಂತ ಹೇಳಿಷ್ಟು ಇಷ್ಟೊಂದು ಜೀರ್ಣೋಧಾರ ಮಾಡಿದ್ದಾರೆ ಕಳ್ಳೆ ಗ್ರಾಮಸ್ಥರು ಬೆಂಗಳೂರಲ್ಲಿ ಒಂದು ಫ್ಯಾಕ್ಟ್ರಿ ಕೊಂಡಿದ್ದಾರೆ ಅವರು ಒಂದು ಅವ್ರಿಗೆ ಏನ್ ಮನ್ಸು ಗೊತ್ತಾ ಗೊತ್ತಿಲ್ಲ ಆಂಜನೇಯ ಎಂದು ಬಂದು ಒಂದ್ ಹದಿನೈದು ಲಕ್ಷ ಗಂಟಾ ಖರ್ಚು ಮಾಡೋರು ಓದು ಒಂದು ಆರು ತಿಂಗಳು ಒಂದ್ ವರ್ಷ ಆಯ್ತು ಅವ್ರ ಮನ್ಸಿಗೆ ಏನ್ ಕೆಲಸ ಮಾಡ್ತಾರೆ ಅವರು ಅವ್ರು ನಿಂಬಿದ್ದಾರೆ ಅವರು ಇಲ್ಲ ನನಗಿದ್ ದೇವಸ್ಥಾನ ಬಾರಿ ಇದು ನಾನು ಸಾಯ ಗಂಟಾ ಮಾಡ್ಬೋದು ಅಂತ ಹೇಳ್ತಾರೆ ಆಮೇಲೆ ಇನ್ ಕೆಲವರು ಕೆಳಗೆ ಮರಿ ಕೂದಿ ಸೇವೆ ಮಾಡ್ತಾರೆ ಕೆಳಕೆ ಜನ ಅನ್ಬಿಟ್ಟು ಅವ್ರ ಬಗ್ಗೆ ಅವ್ರ ಏನ್ ಎನ್ಸ್ಕೋತಾರೆ ಅವ್ರು ಎನ್ಸ್ಕೋತಾರೆ ಇಲ್ಲಿ ಹೋಗ್ ಕೇಳ್ತಾರೆ ಇಲ್ಲಿ ಒಂದು ಕೇಳೋದೊಂದು ನಿಯಮ ಇಲ್ಲಿ ಭಕ್ತಾದಿಗಳು ಇಲ್ಲಿ ಹೋಗ್ ಬಂದಾಗ ಅದ್ರ ಕಾಗ ತಳಿ ಏನೋ ಏನೋ ಗೊತ್ತಿಲ್ಲ ಎಲ್ಲ ಕೆಸ ಆಯ್ತವೆ ನೋಡವ್ರೆ ಯಾಕೆ ನಾವು ನಾವು ಅನ್ಭವಿಸಿದ್ವಿ ಬೇರೆವ್ರು ನೋಡವ್ರೆ ಇಲ್ಲಿ ಒಳ್ಳೇದಾಗತ್ತೆ ಖಂಡಿತ ಆಯ್ತದೆ ಯಾವುದೇ ಕಾಣಕೂ ಇಲ್ಲ ಬರಲ್ಲ ಸರ್ ನೀವು ಕರೆಕ್ಟ್ ಆಗಿ ಒಂಬತ್ತು ವಾರ ಮಾಡ್ಬಿಡ್ರೆ ಒಂಬತ್ತು ವಾರ ನೀವು ಕರೆಕ್ಟ್ ಆಗಿ ಬಂದು ಸದ್ಯ ಅಂತ ಮಾಡ್ಬಿಟ್ರೆ ಅವ್ರ್ ಕೂಡ ಕೆಲಸ ಆಗದಿರಿ ಕೇಳಿ ಅವ್ರು ಏನೇನ್ ಕೆಲಸ ಕೆಲವು ಗೋರ್ಮೆಂಟ್ ಜಾಬ್ ಕೇಳ್ಕೊಂಡೋಗಿರ್ತಾರೆ ಮದ್ವೆ ಹೋಗಿರ್ತಾರೆ ಇನ್ನು ಹೆಣಿಕ್ಳ ಅಂತ ಕೇಳ್ಕೊಂಡೋಗಿರ್ತಾರೆ ಮಕ್ಕಳಾಗ್ಲಾ ಕಳ್ಕೊಂಡೋಗಿ ಅದೆಲ್ಲ ಘಟನೆಗಳು ದೇವಸ್ಥಾನ ಆಗ್ತಿದೆ ಅದೇ ಅದು ಜಾಸ್ತಿ ಇದ್ರು ಆಗ್ತದೆ ಮಾಡ್ಕೊಂಡಿದ್ರು ಯಾಕಂದ್ರೆ ದೇವಸ್ಥಾನವಾಗಿ ಮಾಡ್ಕೊಂಡವರು ಸುಮಾರು ವರ್ಷ ಅಲ್ಲಿ ಹೊಸದಾಗಿ ಜೀವನಧಾರ ಮಾಡ್ತಾರೆ ಅಂದ್ರೆ ಈಗ ದೇವಸ್ಥಾನ ದೇವಸ್ಥಾನ ನಿಮ್ಮ ಮಾಹಿತಿ ಧನ್ಯವಾದಗಳು ಸರ್ ಸರ್ ಯು ಯು ನಿಮ್ಮ ಹೆಸರು ನಮ್ಮ ಹೆಸರು ನಾಗರಾಜ್ ಅಂತ ಎಷ್ಟು ವರ್ಷದಿಂದ ಇಲ್ಲಿ ನೀವು ಪೂಜೆ ಮಾಡ್ತೀವಿ ನಾವು ಸುಮಾರು ಅರವತ್ತೆಂಟು ವರ್ಷದಿಂದ ಪೂಜೆ ಮಾಡ್ತಾ ಇದ್ದೀವಿ ಪೂಜೆ ಮಾಡ್ತಾ ಸ್ವಲ್ಪ ಸ್ವಲ್ಪ ಮೈಕಾರ್ ಹಾ ಅರವತ್ತೆಂಟು ವರ್ಷದ ಪೂಜೆ ಮಾಡ್ತಾ ಇದ್ದೀವಿ ಇಲ್ಲಿ ಮದುವಿಗೆ ತುಂಬ ಎಲ್ಲ ಕಾಡ್ಕಲ್ಲು ತುಂಬ ಕಾಡ್ಕಲ್ಲು ಸುತ್ತು ಮಲ್ಲು ಈಗೆಲ್ಲ ಈಗೆಲ್ಲ ಇರಲಿಲ್ಲ ಈಗ ಹೊಸದಾಗಿ ಮೆಟ್ಟಲೆಲ್ಲ ಮಾಡಿದ್ದಾರೆ ಈಗ ಭಕ್ತಾದಿಗೂ ಎಲ್ಲ ಅನುಕೂಲವಾಗಿದೆ ಮದುವೆಗೆ ಇದು ತೋಡರಾಜಿ ಕಾಲದು ಹಾ ದೊಡ್ಡ ರಾಜ್ಯ ಆ ಕಾಲದ್ದು ಈ ಸುತ್ತಮುತ್ತ ನಿಧಿಗಳಿತ್ತು ನಿಧಿಗಳೆಲ್ಲ ಯಾರ ಅನುಕೂಲ ಮಾಡೋಕ್ಕೂ ಎಷ್ಟೋ ಜನ ಬಂದು ತಗೊಂಡು ಹೊಂಟೋಗಿದ್ದಾರೆ ನಮ್ಮ ತನ್ನ ನಮ್ಮ ತನ್ ನಮ್ಮ ಅವರು ನಮ್ಮ ತಂದೆಯವರು ನಮ್ಮ ಚಿಕ್ಕಪ್ಪ ಅವರು ದೊಡ್ಡಪ್ಪ ಅವರು ವರ್ಷಿ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದೀವಿ ನಾವು ಮಾಡ್ತಾ ಇದ್ದೀವಿ ಮತ್ತೆ ಮುಂದೆ ಮಕ್ಕಳು ಮಾಡ್ತಾರೆ ಮೊಮ್ಮಕ್ಕಳು ಕೂಡ ಮಾಡ್ತಾರೆ ಈ ಥರ ಸನ್ನಿವೇಶ ಇದೆ ಇಲ್ಲಿ ವಾರ ವಿಚಾರ ವಧಿ ವಿಚಾರ ಸಂತಾನ ಪರ ವಿಚಾರ ಏನೇ ಕಷ್ಟ ಇದ್ರು ದೇವರಿಗೆ ಯಾವಾಗ ಕೇಳ್ತಾರೆ ಎಲ್ರಿಗೂ ಹೂವು ಬಂದಿದೆ ಹೂವು ಬಂದಿದೆ ಎಲ್ರಿಗೂ ಅನುಕೂಲವಾಗಿದೆ ಅಂದರೆ ಇಲ್ಲಿ ಯಾವ್ಯಾವ ಪೂಜೆ ಇರುತ್ತೆ ಶನಿವಾರ ಮಾತ್ರ ಅಂದರೆ ಯಾವ ಎಷ್ಟು ಟೈಮಿಂದ ಎಷ್ಟು ಟೈಮ್ವರೆಗೂ ಪೂಜೆ ಇರುತ್ತೆ ಇಲ್ಲಿ ಹತ್ತು ಗಂಟೆಯಿಂದ ಹಿಡಿದು ಸಾಯಂಕಾಲ ನಾಲ್ಕು ಗಂಟೆವರೆಗೂ ಪೂಜೆ ಭಕ್ತರಲ್ಲೇ ಬರ್ತಾ ಇರ್ತಾರೆ ಮಾಡ್ಕೊಂಡು ಭಕ್ತರು ಹೋಗ್ತಾ ಇರ್ತಾರೆ ಅಂದರೆ ಈ ದೇವಸ್ಥಾನದ ಮೂಲ ಚರಿತ್ರೆ ಹೇಗೆ ಅಂದರೆ ಉದ್ಭವ ಆಗಿದ್ದ ಇಲ್ಲ ಉದ್ಭವ ಉದ್ಭವ ಆಗಿದೆ ಉದ್ಭವ ಆಗಿದೆ ನಮ್ಮ ಇಡೀ ಕಾಲದ್ದು ನಮ್ಮ ಸಾವಿರದ ಒಂಬೈನೂರ ಐದನೇ ಇಸೀದಿ ಮತ್ತು ಹನ್ನೆರಡನೇ ಇಸೀದೂ ಯಾರು ಈಗ ತಂದಾಯ ಕಟ್ತಾರೆ ನೋಡಿ ಆ ತಂದ್ರ ಸೀದಿ ಕೊಡೋದು ಮರಿಕೊಂಡಿದ್ದೀನಿ ಸಾವಿರದ ಒಂಬೈನೂರ ಹನ್ನೆರಡನೇ ಇಸಿ ಹಾ ಹ್ಮ್ ಅಂದ್ರೆ ನಮ್ಮ ತಾತ ಪೂಜೆ ಮಾಡ್ತಾ ಇದ್ದಾರೆ ಅವ್ರ ಹೆಸರು ಚಿಕ್ಕಂಗಯ್ಯ ಅಂತ ಅವ್ರ ಹೆಸರು ಚಿಕ್ಕಂಗಯ್ಯ ಅಂತ ಇಲ್ಲಿ ಸಾವಿರದ ಏಳ್ನೂರ ಹದಿನೇಳು ಹದಿನೇಳು ಅಂತ ಇದೆ ಇದು ಇಂದು ಇತ್ತು ಪೂಜೆ ಮಾಡ್ಕೊಂಡೆ ಅವಳ ಕಾಡು ಸುತ್ತೂರು ಕಾಡು ನಾನು ಬಂದಾಗ ಒಬ್ಬರೇ ಬರ್ತಾ ಇತ್ತು ಪೂಜೆಗೆ ಒಬ್ರು ಬರ್ತಾ ಇದ್ರು ಹೋಗ್ತಾಳದು ಓದ ಆ ಈಗ ಭಕ್ತಾದಿಗಳು ಎಲ್ಲ ಅಲ್ಲಿ ಆಗ್ತಾ ಇದ್ರು ಚೆನ್ನಾಗಿದೆ ನಡೀತಾ ಇದೆ ನಮಸ್ತೆ ಒಳ್ಳೇದ್ ನೀವೇನಾದರೂ ಇಲ್ಲಿಗೆ ಬರಬೇಕು ಅಂದ್ಕೊಂಡಿದ್ರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದರ ಗೂಗಲ್ ಮ್ಯಾಪು ಮತ್ತು ಫೋನ್ ನಂಬರ್ ಹಾಕಿರ್ತೀನಿ ಹಾಗೆ ಈ ಸ್ಕ್ರೀನ್ ಮೇಲೆ ಬರ್ತಾ ಬರ್ತಾಯಿದ್ದಿಲ್ಲ ಆ ನಂಬರ್ಗೂ ಕೂಡ ಫೋನ್ ಮಾಡಿಕೊಂಡು ಕೂಡ ನೀವು ಬರ್ಬೋದು ಆದರೆ ಕನಕಪುರ ಕಲ್ಲಳ್ಳಿ ಚಿಕ್ಕ ತಿರುಪತಿ ಎಂಬ ಹೆಸರುವಾಸಿಯಾಗಿರುವಂಥ ದೇವಸ್ಥಾನದಿಂದ ಕೇವಲ ಅರ್ಧ ಕಿಲೋಮೀಟ್ರ್ ದೂರದಲ್ಲಿರುವಂತಹ ಆಂಜನೇಯ ಗುಡ್ಡೆ ಆಂಜನೇಯ ಸ್ವಾಮಿ ದೇವಸ್ಥಾನ ನೀವು ನಿಮಗೂ ಒಳ್ಳೇದಾಗಬೇಕು ಅಂತಂದರೆ ದಯವಿಟ್ಟು ಈ ಕ್ಷೇತ್ರಕ್ಕೆ ಬನ್ನಿ ಖಂಡಿತವಾಗೂ ಒಳ್ಳೇದಾಗುತ್ತೆ ಇಲ್ಲಿಗೆ ಬಂದಂಥ ಪ್ರತಿಯೊಬ್ಬರೂ ಕೂಡ ಆಗಿದೆಯಂತೆ ಎಲ್ರಿಗೂ ಒಳ್ಳೆಯದಾಗ್ತಾ ಇದೆಯಂತೆ ನೀವು ಕೂಡ ಬನ್ನಿ ನಿಮಗೂ ಒಳ್ಳೇದಾಗಲಿ ಅನ್ನೋದೇ ನಮ್ಮ ಉದ್ದೇಶ ಆದ್ದರಿಂದ ನೀವು ಬನ್ನಿ ಈ ಆಂಜನೇಯನ ಸ್ವಾಮಿಗೆ ಪ್ರಾರ್ಥನೆ ಮಾಡಿಕೊಳ್ಳಿ ಅಥವಾ ನೀವು ನಿಮ್ಮ ಅನಿಸಿಕೆ ಏನ ಅಲ್ಲಿಗೆ ಇಲ್ಲಿ ಮೇಯ್ನಾಗಿ ಈ ಆಂಜನೇಯ ಸ್ವಾಮಿಗೆ ತುಪ್ಪದ ಅಭಿಷೇಕ ಬೆಣ್ಣದ ಅಲಂಕಾರ ಮತ್ತು ಒಳ್ಳೆಯದಲ್ಲೇ ಅಲಂಕಾರ ಮಾಡಿಸಿದ್ರೆ ತುಂಬ ಒಳ್ಳೆಯದಾಗುತ್ತಂತೆ ನಿಮ್ಮ ಅರಕೆ ಅನುಸಾರ ನಿಮ್ಮ ಕೈಯಲ್ಲಿ ಯಾವ ರೀತಿ ಶಕ್ತಿ ಇರುತ್ತೋ ಆ ರೀತಿ ಹರಕೆ ಮಾಡಿಕೊಂಡು ನಿಮಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಈ ವಿಡಿಯೋ ನೋಡಿದವ್ರು ಎಲ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನನ್ನ ಆರ್ ಬಿ ಎಸ್ ತ್ರಿಭಾ ಸಿಕ್ಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೆ ಹೊಸ ಹೊಸ ವೀಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ ಆ ಆಂಜನೇಯ ಸ್ವಾಮಿ ನಿಮಗೂ ಕೂಡ ಒಳ್ಳೇದು ಮಾಡಲಿ